ಓಂ ಶ್ರೀ ಗುರು ನಿಸ್ವಾರ್ಥ ಮಾತೆಯೇ ನಮಃ. ಶ್ರೀಮಾತೆ ಸುಶೀಲಾನಂದ ಸರಸ್ವತಿ ದೇವಿಯವರಿಂದ ಪ್ರವಚನ. ವಿಷಯ: ಪ್ರಕೃತಿ ದೇವತೆಯ ಫಲ. ಪ್ರಕೃತಿ ದೇವತೆ, ಅಬ್ಬಾ, ಅದೆಂತಹ ಪದ, ಚಿನ್ನದಂಥ ಪದ. ಪ್ರಕೃತಿಯೇ ನಮ್ಮ ದೇವತೆ, ಪ್ರಕೃತಿಯೇ ನಮ್ಮ ಗುರು, ಪ್ರಕೃತಿಯೇ ನಮ್ಮ ಮಾತೆ. ಒಂದು ಹಾಡಿನಲ್ಲಿ ಬರುತ್ತದೆ, ಪ್ರಕೃತಿಯೇ ಗುರು ಗಗನಲಿಂಗವು ಜಗವೇ ಕೂಡಲ ಸಂಗಮ ಎಂದು. ಎಷ್ಟು ಚೆನ್ನಾಗಿದೆ ಈ ಹಾಡು. ಇದು ವಿಶಾಲವಾದ ಭಾವನೆಯನ್ನು ತೋರಿಸುತ್ತದೆ, ಮಾನವನಿಗೆ ಅರಿವನ್ನು ಕೊಡುವಂತಹ ಹಾಡು. ಪ್ರಕೃತಿ ಎಂದರೆ ಹಚ್ಚ ಹಸುರಿನ ಗಿಡ ಮರ, ಭೂಮಿ, ಆಕಾಶ, ಜಲ, ಪರ್ವತ ಮುಂತಾದವು. ಎಂದರೆ ಪರಮಾತ್ಮನು ಮಾನವನಿಗೆ ಬದುಕಲು ಅಗತ್ಯವಾಗಿ ಬೇಕಾದ ಸ್ಥೂಲವಾದಂತಹ ಕಣ್ಣಿಗೆ ಕಾಣುವಂತಹ ವಸ್ತುಗಳು. ಪ್ರಕೃತಿ ನಯನ ಮನೋಹರ ಎಂದು ಹೇಳುತ್ತಾರೆ. ಪ್ರಕೃತಿ ಕಣ್ಣಿಗೊಂದು ಹಬ್ಬ. ಆ ಹಚ್ಚ ಹಸುರಿನ ಸಾಲುಗಿಡ, ಬೆಟ್ಟಗುಡ್ಡಗಳು ಎಲ್ಲವನ್ನು ನೋಡುತ್ತಾ ನಿಂತಾಗ ಆ ಪರಮಾತ್ಮನ ಸೃಷ್ಟಿಗೆ ಬೆರಗಾಗಿ ನಾವು ನಿಂತಿರುವ ಇರುವನ್ನೇ ಮರೆಯುವಂತಹ ಮೋಹಕ ದೃಶ್ಯ. ಪರಮಾತ್ಮನಿಂದ ಮಾನವನ ಉಪಯೋಗಕ್ಕೆ ಸೃಷ್ಟಿಯಾಗಿರುವ ವಸ್ತುಗಳು, ಮಾನವನು ಬದುಕಲು ಅಗತ್ಯವಾದ ವಸ್ತುಗಳು, ತಂಪಾದ ಶಾಂತಿಯನ್ನೀಯುವ ಮರಗಿಡಗಳು, ನಮ್ಮ ದಿನನಿತ್ಯದ ಉಸಿರಾಟಕ್ಕೆ ಬೇಕಾದ ಒಳ್ಳೆ ಗಾಳಿಯನ್ನು ನೀಡುವ ಮರಗಿಡಗಳು, ಸುಂದರವಾದ ಹೂಗೊಂಚಲುಗಳಿಂದ ತುಂಬಿದ ಗಿಡಬಳ್ಳಿಗಳು, ನಮಗೆ ಆರೋಗ್ಯಕ್ಕೆ ಅಗತ್ಯವಾಗಿ ಬೇಕಾದ ಔಷಧಿಯುಕ್ತವಾದ ಗಿಡಗಳು, ಒಂದೇ ಎರಡೇ. ಅದೆಷ್ಟು ಪ್ರಯೋಜನ ಈ ಪ್ರಕೃತಿ ಮಾತೆಯಿಂದ ಮಾನವರಿಗೆ. ಪ್ರಕೃತಿ ಸೌಂದರ್ಯವನ್ನು ಅನುಭವಿಸದ ಮಾನವರಿಲ್ಲ. ಎಲ್ಲರಿಗೂ ಆಹ್ಲಾದವನ್ನುಂಟು ಮಾಡುವ ಈ ಸುಂದರ ಪರಿಸರ ಅದೆಷ್ಟು ಜನರಿಗೆ ಪರಿಣಾಮಕಾರಿಯಾಗಿದೆ. ಮಾನವ ಬದುಕಲು ಶಕ್ತಿಯುತವಾದ ಆಹಾರವನ್ನು ಕೊಡುವ ಈ ಪ್ರಕೃತಿ ಮಾತೆ ನಮ್ಮ ಪ್ರಾಣದಾತೆಯಲ್ಲವೇ? ಮಣ್ಣಿನಿಂದಲೇ ಆದ ಈ ಕಾಯಕ್ಕೆ ಮಣ್ಣಿನಿಂದಲೇ ಬೆಳೆದ ಆಹಾರವನ್ನು ಸೇವಿಸಿ ಬದುಕಿದ್ದು ಕೊನೆಗೊಂದು ದಿನ ಆ ಮಣ್ಣಿನಲ್ಲೇ ಹೋಗಿ ಸೇರುವ ಈ ಕಾಯ ಪ್ರಕೃತಿಯ ಕೊಡುಗೆಯೇ ಅಲ್ಲವೇ? ಇದರಲ್ಲಿ ನಮ್ಮದು ಎನ್ನುವುದು ಯಾವುದಿದೆ? ಪ್ರಕೃತಿಯ ದೇವತೆಯನ್ನು ನಾವು ಆರಾಧಿಸಿದರೆ ಅವಳು ನಮಗೆ ಉತ್ತಮವಾದ ಫಲವನ್ನು ನೀಡುತ್ತಾಳೆ. ಅವಳಿಂದಲೇ ಅಲ್ಲವೇ ನಮ್ಮ ಜೀವನ. ಈ ಪ್ರಪಂಚದಲ್ಲಿ ತುಂಬಿರುವ ವನಸಂಪತ್ತು, ಗಿಡಮರಗಳು ಸಕಲವೂ ನಮ್ಮ ಉಪಯೋಗಕ್ಕಾಗಿಯೇ ಅಲ್ಲವೇ? ಎಲ್ಲವನ್ನೂ ಇಲ್ಲಿಂದಲೇ ಪಡೆಯುತ್ತೇವೆ. ನಮ್ಮ ಪೂಜೆಗೆ ಬೇಕಾದ ಹೂವು, ನಮ್ಮ ಶರೀರಕ್ಕೆ ಶಕ್ತಿ ಕೊಡುವ ಆಹಾರ, ಹಣ್ಣು, ಕಾಯಿ, ತರಕಾರಿಗಳು, ನಾವು ಉಸಿರಾಡಲು ಬೇಕಾದ ಗಾಳಿ, ನಾವು ಬದುಕಲು ಬೇಕಾದ ನೀರು, ನಾವು ಎಲ್ಲವನ್ನೂ ನೋಡಲು ಬೆಳಕು. ಅಬ್ಬಾ, ಒಂದೇ ಎರಡೇ ವರ್ಣನೆ ಮಾಡಿದಷ್ಟು ಇನ್ನೂ ಮುಗಿಲು ಮುಟ್ಟುವಷ್ಟು ವಿಚಾರಗಳು ತುಂಬಿವೆ. ಉದಾಹರಣೆಗೆ ಒಂದು ತೆಂಗಿನ ಮರವನ್ನೇ ತೆಗೆದುಕೊಳ್ಳಿ. ಅದರಿಂದ ಎಷ್ಟು ಉಪಯೋಗವಿದೆ. ಹೊಂಬಾಳೆ ದೇವರ ಪೂಜೆಗೆ ಶ್ರೇಷ್ಠ. ಅದರ ಗರಿಗಳು ಚಪ್ಪರ ಹಾಕಲು ಉಪಯೋಗ, ಕಸಪೊರಕೆ ಮಾಡಲು ಉಪಯೋಗ, ಒಲೆ ಉರಿಸಲು ಉಪಯೋಗ.
ಅದರ ಎಳನೀರು ಬಿಸಿಲಿನಿಂದ ದಣಿದ ದೇಹಕ್ಕೆ ತಂಪಾದ ಪಾನೀಯ ಮತ್ತು ಶರೀರಕ್ಕೆ ಶಕ್ತಿ ಕೊಡುವ ತೀರ್ಥ. ಅದರ ಕಾಯಿ ಪೂಜೆಗೆ ಶ್ರೇಷ್ಠ ಮತ್ತು ಅಡಿಗೆಗೆ ಉಪಯೋಗ. ಅದರ ಚಿಪ್ಪು ಅದೂ ಸಹ ಒಲೆ ಉರಿಸಲು ಉಪಯೋಗ. ಅಬ್ಬ, ಅದರ ಒಂದೊಂದು ಭಾಗವೂ ಎಷ್ಟು ಶ್ರೇಷ್ಠ, ಎಷ್ಟು ಉಪಯೋಗ. ಈ ರೀತಿ ಎಷ್ಟೊಂದು ಉಪಯೋಗವಿರುವ ತೆಂಗಿನ ಮರದಿಂದ ನಾವು ನೀತಿ ಕಲಿಯಬಹುದಲ್ಲವೇ? ಅದು ಹೇಗೆ ಹಸಿ ಕಾಯಿಯಾಗಿದ್ದಾಗ ಆ ಚಿಪ್ಪಿಗೆ ಅಂಟಿಕೊಂಡು ನಂತರ ಒಣಗಿದಾಗ ಒಣಕೊಬ್ಬರಿಯಾಗಿ ಅದರ ಚಿಪ್ಪಿನಿಂದ ಬಿಡುಗಡೆ ಪಡೆದು ಎಷ್ಟು ದಿನವಾದರೂ ಕೆಡದೇ ಇರುತ್ತದೆ. ಹಾಗೆಯೇ ನಾವು ಸಹ ಈ ಪ್ರಪಂಚದಲ್ಲಿ ಇದ್ದರೂ ಅಂಟಿಯೂ ಅಂಟದ ಹಾಗೆ ಇದ್ದು ನಮ್ಮಿಂದಾದಷ್ಟು ನಾಲ್ಕು ಜನರಿಗೆ ಉಪಯೋಗಿಗಳಾಗಿ ಬದುಕಿದರೆ ನಾವು ಸಹ ದೇವರ ಪೂಜೆಗೆ ಬೇಕಾದ ಶ್ರೇಷ್ಠ ಹೂವಾಗುತ್ತೇವೆ ಅಲ್ಲವೇ? ಅಬ್ಬಾ, ಈ ಪ್ರಕೃತಿ ಮಾತೆಯಿಂದ ನಾವು ಇನ್ನೂ ಹೇಳಲಾಗದಂತಹ, ಅನವರತವೂ ಮರೆಯಲಾಗದಂತಹ ನೀತಿಯನ್ನು ಕಲಿಯಬಹುದು. ಒಬ್ಬೊಬ್ಬರು ಉದಾಹರಣೆ ಕೊಡುತ್ತಾರೆ, ತೆಂಗಿನ ಮರವನ್ನು ಸಾಕಿದರೆ ಎಳನೀರು ಕೊಡುತ್ತದೆ, ಆದರೆ ಮನುಷ್ಯರನ್ನು ಸಾಕಿದರೆ ಬರೀ ಕಣ್ಣೀರೇ ಎಂದು ಹೇಳುತ್ತಾರೆ. ಇದು ಸರಿಯೇ? ನಮ್ಮ ಜೀವನವನ್ನು ಇನ್ನೊಬ್ಬರಿಗೆ ಕಣ್ಣೀರು ತರಿಸುವುದಕ್ಕೆ ಉಪಯೋಗಿಸುವುದು ಸರಿಯೇ? ಇಲ್ಲ. ನಾವು ಆದಷ್ಟು ನಮ್ಮಿಂದ ಇನ್ನೊಬ್ಬರಿಗೆ ಸಂತೋಷವನ್ನು ಕೊಡುವಂಥವರಾಗಬೇಕು. ಆದಷ್ಟು ಜನೋಪಕಾರಿಯಾಗಿ ಬದುಕಬೇಕು. ಆಗಲೇ ಈ ಮಾನವ ಜನ್ಮವು ಸಾರ್ಥಕವಾಗುವುದು. ಸೂರ್ಯಚಂದ್ರರನ್ನು ನೋಡಿದ್ದೀರಲ್ಲವೇ? ಅವರು ಹೇಗೆ ಕಾಲಕಾಲಕ್ಕೆ ಸರಿಯಾಗಿ ಬಂದು ನಮಗೆಲ್ಲ ಬೆಳಕನ್ನು ಕೊಟ್ಟು ತಮ್ಮ ಕೆಲಸವನ್ನು ಹೇಗೆ ನಿರಂತರವಾಗಿ ಮಾಡುತ್ತಿದ್ದಾರೆ. ಇದರಿಂದಲೂ ನಾವು ಪಾಠವನ್ನು ಕಲಿಯಬಹುದಲ್ಲವೇ? ನಾವು ಇನ್ನೊಬ್ಬರಿಗೆ ಬೆಳಕಾಗಿ ಕಾಲಕಾಲಕ್ಕೆ ನಮ್ಮ ನಿತ್ಯ ಕರ್ಮಗಳನ್ನು ಮಾಡುತ್ತಾ ತಪ್ಪಿಸದೆ ನಮ್ಮ ಪಾಲಿಗೆ ಬಂದ ಒಳ್ಳೆಯ ಕೆಲಸಗಳನ್ನು ಮಾಡುತ್ತಾ ಇದ್ದರೆ ನಮ್ಮ ಜೀವನ ಪಾವನವಾಗುತ್ತದೆ. ಪರಮಾತ್ಮನ ಮೆಚ್ಚುಗೆಗೆ ಪಾತ್ರರಾಗುತ್ತೇವೆ. ಸಾಗರವನ್ನು ನೋಡಿದ್ದೀರಲ್ಲವೇ? ಅದು ಹೇಗೆ ವಿಶಾಲವಾಗಿ ಹರಡಿಕೊಂಡು ತುಂಬ ಗಂಭೀರವಾಗಿ ಸಾಗುತ್ತಿದೆ. ಅದರಲ್ಲಿ ಅಲೆಗಳು ಬಂದಾಗ ಅಲ್ಲೋಲ ಕಲ್ಲೋಲವಾದರೂ ಸಹ ಮರುಗಳಿಗೆಯೇ ಪುನಃ ಅದು ಶಾಂತಸ್ಥಿತಿಗೆ ಬಂದು ನೋಡುವವರ ಕಣ್ಣಿಗೆ ಹಬ್ಬವನ್ನುಂಟು ಮಾಡುತ್ತದೆ ಅಲ್ಲವೇ? ಅದರಿಂದಲೂ ನಾವು ನೀತಿಯನ್ನು ಕಲಿಯಬಹುದು. ನಾವು ಸಹ ನಮ್ಮ ಜೀವನದಲ್ಲಿ ಅಲೆಗಳಂತೆ ಬರುವ ಕಷ್ಟ ನಷ್ಟಗಳನ್ನೆಲ್ಲ ಎದುರಿಸುತ್ತಾ ಪರಮಾತ್ಮನ ಸ್ಮರಣೆ ಮಾಡುತ್ತಾ ಅವನ್ನೆಲ್ಲ ನಿವಾರಿಸಿಕೊಳ್ಳುತ್ತಾ ಪುನಃ ಶಾಂತವಾಗಿ ನಮ್ಮ ಜೀವನವನ್ನು ರೂಪಿಸಿಕೊಳ್ಳಬಹುದು. ನಮ್ಮ ಭಾವನೆಗಳನ್ನು ವಿಶಾಲವಾಗಿ ಇಟ್ಟುಕೊಳ್ಳಬಹುದು. ನೀರು ಇದು ನಮ್ಮ ಶರೀರಕ್ಕೆ ಬೇಕಾದ ಅತ್ಯಗತ್ಯವಾದ ಪವಿತ್ರ ಜಲ. ಇದಿಲ್ಲದಿದ್ದರೆ ಮನುಷ್ಯ ಬದುಕುವುದಕ್ಕಾಗುತ್ತದೆಯೇ? ಅದು ಹೇಗೆ ನಿರಂತರವಾಗಿ ಹರಿಯುವ ಗುಣವನ್ನು ಹೊಂದಿದೆ ನೋಡಿದಿರಾ? ಅದು ಎಲ್ಲರ ದಾಹವನ್ನು ತಣಿಸಿ ಶರೀರಕ್ಕೆ ಶಕ್ತಿಯಾಗಿ ಗಂಗಾ ಮಾತೆಯಾಗಿ ಎಲ್ಲರ ಪ್ರಾಣಕ್ಕೆ ಹೇಗೆ ಆಧಾರವಾಗಿದ್ದಾಳೆ ನೋಡಿದಿರಾ?
ಅವಳಿಗೆ ಭೇದ ಭಾವ ಇದೆಯೇ? ಮೇಲು ಕೀಳು ಇದೆಯೇ? ಎಲ್ಲರನ್ನೂ ಸರಿಸಮಾನವಾಗಿ ಸಾಕುತ್ತಿರುವಳಲ್ಲವೇ? ಅದರಿಂದಲೂ ನಾವು ನೀತಿಯನ್ನು ಕಲಿಯಬಹುದು. ಭೂಮಿ ತಾಯಿ, ಅಬ್ಬ, ಅದೆಂತಹ ಆನಂದ! ಈ ಪದವನ್ನು ಕೇಳಿದಾಗ ಭೂಮಿ ತಾಯಿಗೆ ಯಾರಾದರೂ ಸರಿಸಾಟಿ ಇದ್ದಾರೆಯೇ? ಕ್ಷಮೆಯ ಧರಿತ್ರಿ ಎಂದು ಭೂಮಿ ತಾಯಿಗೆ ಹೇಳುತ್ತಾರೆ ಎಂದರೆ ಕ್ಷಮಿಸುವುದರಲ್ಲಿ ಭೂಮಿ ತಾಯಿಯೇ ಆಗಿರಬೇಕು. ಎಲ್ಲ ಮಕ್ಕಳನ್ನು ಅವರು ಎಷ್ಟು ಭೂಮಿಯ ಮೇಲೆ ತುಳಿದಾಡಲಿ, ಎಂತಹ ಕಸಕಡ್ಡಿ ಗಲೀಜು ನೀರು ಎಲ್ಲವನ್ನೂ ಹಾಕಲಿ, ಆದರೆ ಅವಳಿಗೆ ಬೇಸರವಾಗುತ್ತದೆಯೇ? ಅದೆಲ್ಲವನ್ನು ನಾವು ಮಾಡಿದರೂ ಅವಳು ಹೇಗೆ ನಮಗೆ ಶಕ್ತಿಯುತವಾದ ಆಹಾರವನ್ನು ನೀಡುತ್ತಿದ್ದಾಳೆ? ಅವಳ ಕ್ಷಮೆಗೆ ಯಾರಾದರೂ ಸಾಟಿಯೇ? ಅಂದರೆ ನಮಗೆ ನೋವನ್ನು ಉಂಟು ಮಾಡಿದವರಿಗೂ ಕ್ಷಮೆಯನ್ನು ನೀಡಬೇಕು ಎಂಬ ನೀತಿಯನ್ನು ಅವಳಿಂದ ಕಲಿಯಬಹುದಲ್ಲವೇ? ಅವಳು ನಮ್ಮ ಜನ್ಮದಾತೆ. ಮಣ್ಣಿನಲ್ಲಿ ಹುಟ್ಟಿ ಮಣ್ಣಿನಲ್ಲೇ ಒಂದಾಗುವ ಈ ಶರೀರ ಬದುಕಿರುವವರೆಗೂ ದಯೆ, ಧರ್ಮ, ಶಾಂತಿ, ಕ್ಷಮೆ ಇವುಗಳನ್ನೆಲ್ಲ ನಮ್ಮ ಬಾಳಿನಲ್ಲಿ ಅಳವಡಿಸಿಕೊಂಡಾಗ ನಾವು ಶಾಂತಿ ನೆಮ್ಮದಿಯನ್ನು ಅನುಭವಿಸುತ್ತೇವೆ. ಇನ್ನು ಪರ್ವತ, ಅಬ್ಬಾ, ಅದೆಂತಹ ಉಪಮೇಯ! ಅಚಲವಾಗಿ ಅಲುಗಾಡದೆ ನಿಶ್ಚಲವಾಗಿ ನಿಂತ ರೀತಿ, ಅದರ ಭವ್ಯ ಮನೋಹರ ಆಕಾರ ಎಂಥವರಿಗೂ ಮುದವನ್ನುಂಟು ಮಾಡುತ್ತದೆ. ನಾವು ಸಹ ಪರ್ವತೋಪಮವಾಗಿ ನಮ್ಮ ಮನಸ್ಸನ್ನು ಬೆಳೆಸಿಕೊಳ್ಳಬಹುದು. ಯಾವುದೇ ಬಂದರೂ ಧೃತಿಗೆಡದೆ ಅಚಲವಾಗಿ ನಿಶ್ಚಲವಾಗಿ ಧೈರ್ಯವಾಗಿ ಮುನ್ನಡೆಯುವ ಶಕ್ತಿಯನ್ನು ಗಳಿಸಿಕೊಳ್ಳಬಹುದು. ಯಾರು ಏನೆಂದರೂ ಬೈದರೂ ಅದು ಅಲುಗಾಡುತ್ತದೆಯೇ? ಹಾಗೆಯೇ ನಮ್ಮ ಮನಸ್ಸನ್ನು ದೃಢವಾಗಿರಿಸಿಕೊಂಡು ಜೀವನ ಸಾಗಿಸಬೇಕು. ಒಂದು ಬಂಡೆಯನ್ನು ಹೇಗೆ ಶಿಲ್ಪಿ ಸುಂದರ ವಿಗ್ರಹವನ್ನಾಗಿಸಿ ಕೆತ್ತುತ್ತಾನೆಯೋ ಹಾಗೆಯೇ ನಾವು ಸಹ ನಮ್ಮ ಮನಸ್ಸಿನಲ್ಲಿರುವ ಅಜ್ಞಾನ ಅಂಧಕಾರದ ಬಂಡೆಗಲ್ಲನ್ನು ಸುಂದರ ವಿಗ್ರಹವನ್ನಾಗಿಸಿಕೊಳ್ಳಬೇಕು, ಸುಜ್ಞಾನದೆಡೆಗೆ ಸಾಗಬೇಕು. ಆಗಲೇ ನಾವು ಮಾನಸಿಕವಾಗಿ ಸುಂದರವಾಗಿ ಪರಮಾತ್ಮನಿಗೆ ಪ್ರಿಯರಾಗುತ್ತೇವೆ. ನಮ್ಮ ಪ್ರಕೃತಿ ಸಂಪತ್ತನ್ನು ಅಳೆಯಲು ಸಾಧ್ಯವೇ? ಈ ಭೂಮಿಯಿಂದಲೇ ಎಲ್ಲವೂ ಉತ್ಪತ್ತಿಯಾಗುತ್ತದೆ. ಕಬ್ಬಿಣದ ಅದಿರು, ಚಿನ್ನದ ಅದಿರು, ನಿಧಿ ನಿಕ್ಷೇಪ ತೈಲಗಳು, ಒಂದೇ ಎರಡೇ ವರ್ಣಿಸಲು ಅಸದಳವಾದ ವಸ್ತುಗಳನ್ನು ಅಳವಡಿಸಿಕೊಂಡಿರುವ ಈ ಪ್ರಕೃತಿ ಮಾತೆ ನಮ್ಮ ಕಾಮಧೇನು ಕಲ್ಪತರು. ಇದನ್ನೆಲ್ಲ ಒಳ್ಳೆಯದಕ್ಕಾಗಿ ನಾವು ಅದನ್ನು ಉಪಯೋಗಿಸಿದಾಗ ನಾವೆಂಥ ಪುಣ್ಯಪುರುಷರು. ಪರಮಾತ್ಮನು ನಮಗಾಗಿ ಕೊಟ್ಟ ಈ ಪ್ರಕೃತಿ ದೇವತೆಯ ಫಲವನ್ನು ನಾವು ನಿರರ್ಥಕ ಮಾಡದೆ ಸದುಪಯೋಗಪಡಿಸಿಕೊಂಡು ನಮ್ಮ ಬಾಳನ್ನು ನಂದನವನವನ್ನಾಗಿ ಮಾಡಿಕೊಳ್ಳಬಹುದಲ್ಲವೇ? ಅಲ್ಲಿ ಸದಾ ಶಾಂತಿ, ನೆಮ್ಮದಿ, ತೃಪ್ತಿ ತುಂಬಿ ತುಳುಕುತ್ತದೆ. ಆ ಜೀವನವನ್ನು ನಾವು ನಮ್ಮ ಬಾಳಿನಲ್ಲಿ ರೂಪಿಸಿಕೊಳ್ಳಬೇಕು. ಆಕಾಶ ಅನಂತ, ಅದು ಹೇಗೆ ವಿಶಾಲವಾಗಿ ವಿಸ್ತಾರವಾಗಿ ಹರಡಿಕೊಂಡು ನಮಗೆಲ್ಲ ಛಾವಣಿಯಾಗಿ ಎಲ್ಲರನ್ನೂ ರಕ್ಷಿಸುತ್ತಾ ಕಾಪಾಡುತ್ತಿದೆ ನೋಡಿದಿರಾ? ಬಡವ ಬಲ್ಲಿದ ಎಂಬ ಭೇದವಿಲ್ಲದೆ ಎಲ್ಲರಿಗೂ ಮೇಲ್ಛಾವಣಿಯಾಗಿ ಒಂದೇ ವಿಧವಾಗಿ ಹರಡಿಕೊಂಡಿದೆ. ಸೂರ್ಯಚಂದ್ರರು, ಆಕಾಶ, ಭೂಮಿ, ಜಲ, ವಾಯು ಇವೆಲ್ಲವೂ ಯಾವ ಭೇದ ಭಾವವೂ ಇಲ್ಲದೆ ನಮ್ಮನ್ನೆಲ್ಲ ಒಂದೇ ಸಮನಾಗಿ ಒಂದೇ ದೃಷ್ಟಿಯಿಂದ ಕಾಪಾಡುತ್ತಿದೆ ಅಲ್ಲವೇ?
ಈ ಪ್ರಕೃತಿ ದೇವತೆಯನ್ನು ನೋಡಿ ನಾವು ನಮ್ಮ ಜೀವನವನ್ನು ಪರಿವರ್ತಿಸಿಕೊಳ್ಳಬೇಕಲ್ಲವೇ? ಬನ್ನಿ ಮಹಾಜನಗಳೇ, ನಾವೆಲ್ಲ ಈ ಪ್ರಕೃತಿ ದೇವತೆಯ, ನಮ್ಮ ಮಾತೆಯ, ನಮಗೆಲ್ಲ ಪಾಠ ಕಲಿಸುವ ಈ ಗುರುವಿನ ಅಡಿದಾವರೆಗಳಿಗೆ ಎರಗಿ ಆ ಪ್ರಕೃತಿ ಮಾತೆ ನಮಗಾಗಿ ನೀಡಿರುವ ಸಂಪತ್ತನ್ನು, ಎಂದರೆ ದೈಹಿಕವಾದದ್ದು ಮತ್ತು ಮಾನಸಿಕವಾದದ್ದು ಎರಡು ಶಕ್ತಿಯನ್ನು ಕರುಣಿಸುವ ಈ ಪ್ರಕೃತಿ ಮಾತೆಗೆ ನಮಿಸಿ ನಮ್ಮ ಜೀವನವನ್ನು ಪರಿವರ್ತಿಸಿಕೊಳ್ಳೋಣ, ನಮ್ಮ ಜೀವನವನ್ನು ಸಾರ್ಥಕಪಡಿಸಿಕೊಳ್ಳೋಣ. ಎಂದೆಂದೂ ನಮ್ಮ ಜೀವನವನ್ನು ಭಗವಂತನ ಪ್ರೀತಿಗೆ ಪಾತ್ರವಾಗುವ ನಿಸ್ವಾರ್ಥ ಜೀವನವನ್ನು ಬೆಳೆಸಿಕೊಂಡು ಸಂಪತ್ ಸಮೃದ್ಧಿಯಿಂದ ತುಂಬಿ ತುಳುಕುವ ಈ ಪ್ರಕೃತಿ ಮಾತೆಗೆ, ದೇವತೆಗೆ ಶಿರಬಾಗಿ ನಮಿಸೋಣ. ಅವಳೇ ನಮ್ಮ ಗುರು, ತಾಯಿ ಎಲ್ಲವೂ. ನಾವೇಕೆ ಬಡವರು? ನಾವೇಕೆ ದೀನರು? ನಾವೇಕೆ ಅಲ್ಪರು? ಇಲ್ಲ, ಮಾನಸಿಕವಾಗಿ ನಾವು ಶ್ರೀಮಂತರು. ಇಂಥ ತಾಯಿಯನ್ನು ಪಡೆದ ನಾವೇ ಧನ್ಯರು. ಜೈ ಶ್ರೀ ಪ್ರಕೃತಿ ಮಾತೆಯೇ ನಮಃ. ಇಂಥ ಪ್ರಕೃತಿ ಮಾತೆಯ ಮಡಿಲಲ್ಲಿ ಬೆಳೆದ ಮಕ್ಕಳಾದ ಕೆಲವರು ನಾನು ನನ್ನದು ಎಂಬ ಸ್ವಾರ್ಥ ಲಾಲಸೆಯಿಂದ ಪ್ರಕೃತಿಯ ಸಂಪತ್ತನ್ನು ದುರ್ಬಳಕೆ ಮಾಡುತ್ತಿದ್ದಾರೆ. ತನ್ನ ಸುಖಕ್ಕೆ, ತನ್ನ ಶ್ರೇಯೋಭಿವೃದ್ಧಿಗೆ, ತನ್ನ ವಂಶಾಭಿವೃದ್ಧಿಗೆಂದು ಇಂಥ ಸಂಪತ್ತನ್ನು ಲೂಟಿ ಮಾಡುತ್ತಿದ್ದಾರೆ. ಮನುಷ್ಯನಿಗೆ ಬದುಕಲು ಎಷ್ಟು ಬೇಕೋ ಅಷ್ಟನ್ನು ಮಾಡಿಕೊಳ್ಳದೆ ದುರಾಸೆಯಿಂದ ಸಂಪಾದನೆ ಮಾಡುತ್ತಾ ಇನ್ನೂ ಮತ್ತಷ್ಟು ಮಗದಷ್ಟು ಎಂದು ನೂರಾರು ಸಾವಿರಾರು ಜನರು ಬಾಳಿ ಬದುಕುವ ಖರ್ಚನ್ನು ತಮ್ಮ ತಮ್ಮಲ್ಲೇ ಶೇಖರಿಸಿ ಕಪ್ಪು ಹಣವನ್ನು ಮಾಡುತ್ತಿದ್ದಾರೆ. ಇದು ಎಷ್ಟು ಅನ್ಯಾಯ! ನಮ್ಮನ್ನು ಬೆಳೆಸಿದ ನಮ್ಮ ತಾಯಿಗೆ ಮೋಸ ಮಾಡಿದಂತಹ ಪಾಪ. ಬೇಲಿಯೇ ಹೊಲವನ್ನು ಮೇಯ್ದಂತೆ. ಮನುಷ್ಯ ತನಗೆ ಎಷ್ಟು ಬೇಕೋ ಅವಶ್ಯಕತೆಗೆ ಅಷ್ಟನ್ನು ಮಾತ್ರ ಇಟ್ಟುಕೊಂಡು ಇಲ್ಲದವರಿಗೆ ನೀಡಿದರೆ ಎಂತಹ ಪುಣ್ಯ. ಎಷ್ಟು ಜನ ಕೆಲಸವಿಲ್ಲದೆ, ಹೊಟ್ಟೆಗಿಲ್ಲದೆ, ಮನೆಯಿಲ್ಲದೆ ನಿರ್ಗತಿಕರಾಗಿ ಜೀವನ ಸಾಗಿಸುತ್ತಿದ್ದಾರೆ. ಇದು ಸರಿಯೇ? ಹಣ ಇರುವವರು ಇಲ್ಲದವರಿಗೆ ಕೆಲಸ ನೀಡಿ ಅವರಿಗೂ ಅವರ ಕಾಲ ಮೇಲೆ ನಿಲ್ಲುವಂತೆ ಮಾಡಿದರೆ ಎಷ್ಟು ಚೆನ್ನ. ಎಲ್ಲರೂ ಹಣದಲ್ಲಿ ಒಳ್ಳೆಯ ಗುಣದಲ್ಲೂ ಸರಿಸಮಾನವಾಗಿದ್ದರೆ ಎಷ್ಟು ಚೆನ್ನಾಗಿರುತ್ತೆ. ಒಂದು ಹಾಡಿದೆ, ಆರಡಿ ಮೂರಡಿ ನೆಲದಲ್ಲಿ ಹಿಡಿಮಣ್ಣಾಗುವ ದೇಹದಲ್ಲಿ ಇರುವ ದುರಾಸೆಗೆ ಮಿತಿಯಲ್ಲಿ ತೀರದ ಬಯಕೆಗೆ ಕೊನೆಯಲ್ಲಿ ನಾನು ನೀನು ಎಲ್ಲ ಸೇರಲೇಬೇಕು ಕೊನೆಗಲ್ಲಿ ಮೂರೇ ದಿನದ ಕಥೆಯಲ್ಲಿ ದುರ್ಗುಣವೇಕೆ ನಿನ್ನಲ್ಲಿ ಹಾಡು ರಘುಪತಿ ರಾಘವ ರಾಜಾರಾಮ್ ಪತೀತ ಪಾವನ ಸೀತಾರಾಮ್ ಎಂದು ಎಷ್ಟು ಚೆನ್ನಾಗಿದೆ ಈ ಹಾಡು. ದಿವಂಗತರಾದ ನಟ ಸಾರ್ವಭೌಮರಾದ ರಾಜ್ಕುಮಾರ್ ನಟಿಸಿರುವ ಚಿತ್ರದ ಹಾಡು. ಆರಡಿ ಮೂರಡಿ ನೆಲ ಒಬ್ಬ ಮಾನವನಿಗೆ ಬೇಕಾದ್ದು ಮತ್ತು ಹಿಡಿಮಣ್ಣಾಗುವ ದೇಹ, ಅದರಲ್ಲಿ ಇರುವ ಆಸೆ ಬೆಟ್ಟದಷ್ಟು, ಸಂಪಾದಿಸಿದಷ್ಟು ಇನ್ನೂ ಬೇಕು ಬೇಕು ಎಂದು ಒಬ್ಬ ಮನುಷ್ಯನ ಹೆಸರಿನಲ್ಲಿ ಹಲವಾರು ಮನೆಗಳು, ಹಲವಾರು ಜಮೀನುಗಳು, ಅವರ ಮಕ್ಕಳ ಹೆಸರಿನಲ್ಲೂ ಹಲವಾರು ಮನೆ ಜಮೀನು, ಅವರ ಮೊಮ್ಮಕ್ಕಳು ಹಬ್ಬ ನೆನೆಸಿಕೊಂಡರೆ ವೇದನೆಯಾಗುತ್ತದೆ.
ಮನುಷ್ಯ ತನಗೆ ಎಷ್ಟು ಬೇಕೋ ಅಷ್ಟನ್ನು ಇಟ್ಟುಕೊಳ್ಳದೆ ಅತಿ ದುರಾಸೆ ಪಟ್ಟು ಸಂಪಾದಿಸುತ್ತಾನೆ. ಆದರೆ ಮೂರೇ ದಿನದ ಕತೆ. ಇವತ್ತಿದ್ದವನು ನಾಳೆ ಇರುತ್ತಾನೆ ಎಂದು ಹೇಳುವುದಕ್ಕಾಗದ ಈ ಪ್ರಪಂಚದಲ್ಲಿ ಹೋಗುವಾಗ ಅವನು ತೆಗೆದುಕೊಂಡು ಹೋಗುತ್ತಾನೆಯೇ? ಅಗತ್ಯಕ್ಕಿಂತ ಹೆಚ್ಚು ಸಂಪಾದಿಸಿದರೆ ಅದರಲ್ಲಿ ದಾನ ಧರ್ಮ ಮಾಡಬೇಕು, ಇಲ್ಲದಿದ್ದರೆ ಅದು ಮಹಾಪಾಪವಾಗುತ್ತೆ. ಇಂತಹ ರೀತಿ ನೀತಿಯನ್ನು ಬೆಳೆಸಿಕೊಂಡು ಮಾನವ ಕಾಡಿನಲ್ಲೂ ಲೂಟಿ ಮಾಡುತ್ತಿದ್ದಾನೆ. ಪ್ರಕೃತಿ ಸಂಪತ್ತನ್ನು ದೋಚುತ್ತಿದ್ದಾನೆ. ನಮ್ಮ ವನಸಿರಿಯನ್ನು ಹಾಳು ಮಾಡುತ್ತಿದ್ದಾನೆ. ಒಂದು ಗಿಡವನ್ನು ಬೆಳೆಸಲು ಎಷ್ಟು ಕಷ್ಟಪಡಬೇಕು, ಒಂದು ಮರವಾಗಲು ಎಷ್ಟು ವರ್ಷ ಬೇಕು. ಆದರೆ ಸ್ವಲ್ಪ ಹೊತ್ತೇ ಸಾಕು ಅದನ್ನು ಬೀಳಿಸಲು. ನಂತರ ಅದನ್ನು ಬೆಳೆಸಲು ಎಷ್ಟು ವರ್ಷ ಬೇಕು? ಈ ರೀತಿ ನಡೆದುಕೊಂಡು ಮನುಷ್ಯ ಅಧೋಗತಿಯತ್ತ ಸಾಗುತ್ತಿದ್ದಾನೆ. ವಾತಾವರಣವನ್ನು ಕಲುಷಿತಗೊಳಿಸಿ ಕಾಯಿಲೆಗೆ ತುತ್ತಾಗುತ್ತಿದ್ದಾನೆ. ಬರೀ ತಾನೊಬ್ಬನೇ ಅಲ್ಲ, ತನ್ನ ಸುತ್ತಮುತ್ತ ಇರುವವರನ್ನು ಕಾಯಿಲೆಗೆ ವಶ ಮಾಡುತ್ತಾನೆ. ಕಾಲಕಾಲಕ್ಕೆ ಸರಿಯಾಗಿ ಮಳೆ ಬೆಳೆ ಇಲ್ಲ. ಇದೆಂತಹ ವಿಪರ್ಯಾಸ! ದೇವರು ಕೊಟ್ಟಿದ್ದನ್ನು ಸಮರ್ಥವಾಗಿ ಉಪಯೋಗಿಸದೆ ನಮ್ಮ ಹಳ್ಳವನ್ನು ನಾವೇ ತೋಡಿಕೊಳ್ಳುವುದೇ, ನಂತರ ನಾವೇ ಅದರಲ್ಲಿ ಬೀಳುವುದೇ? ಇದು ಸರಿಯಲ್ಲ. ಇಂತಹ ಧರ್ಮ ಕಾರ್ಯವನ್ನು ಮಾನವ ಕೈಬಿಟ್ಟು ನಿಸ್ವಾರ್ಥ ಜೀವನವನ್ನು ನಡೆಸುತ್ತಾ ತಾನು ಮಾಡಿದ ಪಾಪ ಕಾರ್ಯಕ್ಕೆ ಪಶ್ಚಾತ್ತಾಪಪಟ್ಟು ಪ್ರಾಯಶ್ಚಿತ್ತ ಮಾಡಿಕೊಳ್ಳಬೇಕು. ಮತ್ತೆ ಅಂತಹ ತಪ್ಪನ್ನು ಮಾಡಬಾರದು. ಆಗಲೇ ಪರಮಾತ್ಮನಿಗೆ ಪ್ರೀತರಾಗುವುದು. ನಮ್ಮ ಪ್ರಕೃತಿ ಸಂಪತ್ತನ್ನು ಎಲ್ಲರೂ ಸಮಾನವಾಗಿ ಹಂಚಿಕೊಂಡಾಗ ಅದೆಂಥ ಸಂತೋಷಕರವಾದ ಜೀವನ. ಆ ದಿನ ಬೇಗ ಬರಲಿ. ಪ್ರಕೃತಿ ಮಾತೆಗೆ ಜಯವಾಗಲಿ. ಜೈ ಶ್ರೀ ಗುರು ನಿಸ್ವಾರ್ಥ ಮಾತೆಯೇ ನಮಃ. ಓಂ ಶಾಂತಿ ಶಾಂತಿ ಶಾಂತಿ.